ಚೆನ್ನಾಗಿದೆ.
ಲಕ್ಷ್ಮಿ ರೀ.
ಬೆಸ್ಟ್ ಅದ ರೀ ಸಿನಿಮಾ. ಹೆಚ್ಚ ಬಿಜಾಪುರ.
ಏನ್ ಇಷ್ಟ ಆಯ್ತು?
ಹಾಂ, ಅವರು ಕಾನೂನು ಪ್ರಕಾರ ಹೆಂಗೆ ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ದು ಒಳ್ಳೆ ಇದು ಆಯ್ತು.
Picture super super.
ಚೆನ್ನಾಗಿದೆ ಮೇಡಮ್, ನೋಡ್ಬೋದು.
ಚೆನ್ನಾಗಿತ್ತು. ಮನು ನನ್ನ ಫ್ರೆಂಡ್ ಮಗ, ಚೆನ್ನಾಗಿ ಮಾಡಿದ್ದಾನೆ.
ನಮ್ಮ ಮಗನೇ ಮಂಜು ಅಂತ ಪಾತ್ರ ಮಾಡಿರೋದು. ಸೂಪರ್ ಇದೆ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ಅದು ತುಂಬ ನೋವಾಯಿತು. ಆದರೆ ಅವ್ನು ಶೂಟಿಂಗ್ ಎಲ್ಲ ಹೋಗ್ಬೇಕಾದ್ರೆ ನಾವು ಎಲ್ಲೋಯ್ತೀಯ ಯಾವಾಗ ಹೋಯ್ತೀಯ ಅಂತ ಯಾವಾಗಲೂ ಬೈತಿದ್ವಿ, ತುಂಬ ಬೈತಿದ್ವಿ. ಆದರೆ ಅವ್ರಿಗೂ ಅವ್ರದ್ದೇ ಆದಂಥ ಒಂದು ಇರುತ್ತಲ್ವಾ, ಮಾಡ್ತಿದ್ವಿ.
ಮೊದಲನೇ ಮೂವಿ ಅಲ್ವಾ, ಚೆನ್ನಾಗಿ ಮಾಡಿದ್ದಾನೆ ಕಷ್ಟ.
ಇಲ್ಲ, ಮೊದಲನೇದೆಲ್ಲ ತುಂಬ ಮಾಡವ್ನೆ.
Yashodara ಅವರ ನಿರ್ದೇಶನದಲ್ಲಿ ಬಂದಿರೋ ಈ 'ಹಚ್ಚೆ' ಚಿತ್ರ ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಅದರಲ್ಲಿ ಹಾಸ್ಯ ಕಲಾವಿದನಾಗಿ ನಟಿಸಿರೋ ಮನುದೇವ್ ಮುಂದಿನ ಕನ್ನಡ ಚಿತ್ರರಂಗದ ಇತಿಹಾಸದಲ್ಲಿ ಹಾಸ್ಯ ಚಕ್ರವರ್ತಿಯಾಗಿ ಬೆಳೆಯೋದ್ರಲ್ಲಿ ಎಳ್ಳಷ್ಟು ಅನುಮಾನ ಇಲ್ಲ. ಚಿತ್ರ ತುಂಬ ಚೆನ್ನಾಗಿದೆ. ನೂರು ದಿನ ಓಡಲಿ ಅಂತ ಆಶಿಸ್ತಾ ಇದ್ದೀನಿ.